I tell you later. ಎಲ್ಲ ಪತ್ರಕರ್ತ ಬಂಧುಗಳಿಗೂ ನನ್ನ ವಂದನೆಗಳು. ನಾನು doctor Ekalatha, Kanachur institute of medical college ನ ಸ್ತ್ರೀರೋಗ ಮತ್ತು ಪ್ರಸೂತಿ ವಿಭಾಗದ ಮುಖ್ಯಸ್ಥೆ. ಇವರು doctor Jameela, professor and unit chief. ಇವರು ಡಾಕ್ಟರ್ ಶ್ರುತಿ, ಅಸಿಸ್ಟೆಂಟ್ ಪ್ರೊಫೆಸರ್. ಅವರು ಡಾಕ್ಟರ್ ದೀಪಿಕಾ, ಸೀನಿಯರ್ ರೆಸಿಡೆಂಟ್. ಇವರು ಡಾಕ್ಟರ್ ಕೀರ್ತಿ, ಅಸೋಸಿಯೇಟ್ ಪ್ರೊಫೆಸರ್. ಅವರು ಡಾಕ್ಟರ್ ಅಪೇಕ್ಷಾ, ಅಸಿಸ್ಟೆಂಟ್ ಪ್ರೊಫೆಸರ್. ನಾವು ಇಂದು ಸೇರಿದ ಮುಖ್ಯ ಉದ್ದೇಶ ಏನಂದರೆ, ಆಗಸ್ಟ್ ಮೂರರಂದು ಆದಿತ್ಯವಾರ Kanachur institute of medical college ಮತ್ತು Mangalore Obstetrics and Gynaecological Society and K C O G ಸಹಯೋಗದಲ್ಲಿ ನಾವೊಂದು ಸಿ ಎಂ ಇ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮಹತ್ವ ಏನೆಂದರೆ, the topics are very intriguing. ಅದು ಜೆನೆಟಿಕ್ಸ್, ಫೋಕಸ್ ಆನ್ ಜೆನೆಟಿಕ್ಸ್ ಮತ್ತು ರೀಜನರೇಟಿವ್ ಥೆರಪಿ. ಈಗ ಜೆನೆಟಿಕ್ಸ್ ಬಗ್ಗೆ ಬ್ರೀಫಾಗಿ ಹೇಳುವುದಂದರೆ, ಈಗ ಒಂದು ಪೇಷಂಟಿಗೆ ಸಪೋಸ್ ಎಬ್ನಾರ್ಮಲ್ ಚೈಲ್ಡ್ ಇದ್ದರೆ ಅವಳಿಗೆ ಇನ್ನೂ ಬರಬಾರ್ದು, ನೆಕ್ಸ್ಟ್ ಅದೇ ಚೈಲ್ಡ್ ಆಗಬಾರ್ದು. ಹಾಗೆಯೇ ಅವರ ಫ್ಯಾಮಿಲಿಯಲ್ಲಿ ಸಹ ಏನಾದರೂ ಕಂಜೆನಿಟಲ್ ಎಬ್ನಾರ್ಮ್ಯಾಲಿಟಿ ಇದ್ದರೆ, ಈಗಿನ ರೀಸೆಂಟ್ ಇನ್ವೆನ್ಷನಲ್ಲಿ ನಮಗೆ ತುಂಬ ಟೆಸ್ಟ್ಗಳಿವೆ. ಸೊ ಅವರಿಗೆ ನೆಕ್ಸ್ಟ್ ಕಂಜೆನಿಟಲ್ ಎಬ್ನಾರ್ಮ್ಯಾಲಿಟಿ ಬರುವ ಮುಂಚೆನೇ ನಾವು ಕೆಲವು ಟೆಸ್ಟ್ಗಳನ್ನು ಮಾಡಿ ಅದನ್ನು ಕಂಡುಹುಡುಕ್ಬೋದು. ಹಾಗೆಯೇ ರೀಜನರೇಟಿವ್ ಥೆರಪಿ ಬಗ್ಗೆ ಮಾತಾಡೋದಿದ್ರೆ, ಈಗ ಫಾಲೋವಿಂಗ್ ನಾರ್ಮಲ್ ಡೆಲಿವರಿ ಆಗಿರ್ಬೋದು, ಅಲ್ಲ ಮೆನೋಪಾಸ್ ಅಂತ ಹೇಳ್ತೇವೆ ನಾವು, ಈಗ ಪೀರಿಯಡ್ಸ್ ನಿಂತ ಮೇಲೆ, ಅಲ್ಲ ಕೆಲವು ಪೇಷಂಟ್ಗಳು ಡೆಲಿವರಿ ಆಗಬೇಕಾಗ್ಲಿ ಮಗುವಿಗೆ ಸಮ್ ಕಂಜೆನಿಟಲ್ ಮಾಲ್ಫಾರ್ಮೇಷನ್ ಇರ್ಬೋದು ಜೆನೈಟಲ್ ಟ್ರ್ಯಾಕ್ಟಲ್ಲಿ. ಸಮ್ಟೈಮ್ಸ್ ಲೈಕ್ ಪೇಷಂಟ್ಗಳಿಗೆ ಕೀಮೋಥೆರಪಿ ಆಗಿದ್ದರೆ ಅಲ್ಲ ರೇಡಿಯೋಥೆರಪಿ ಆಗಿದ್ದರೆ ಅವರ ಜೆನೈಟಲ್ ಟ್ರ್ಯಾಕ್ಟ್ ಎಬ್ನಾರ್ಮ್ಯಾಲಿಟಿ ಆಗ್ತದೆ. ನಾವು ಅದಕ್ಕೆ ವಜೈನಲ್ ಸ್ಟಿನೋಸಿಸ್ ಅಂತ ಹೇಳ್ತೇವೆ. ಸೊ ಈ reparative therapy, that is regenerative ಥೆರಪಿಯಲ್ಲಿ ನಮಗೆ ಕಂಪ್ಲೀಟಾಗಿ ಚೇಂಜ್ ಮಾಡಲಿಕ್ಕೆ ಆಗದಿದ್ದರೂ ಸ್ವಲ್ಪ ರೀಜುವಿನೇಟ್ ಮಾಡ್ಬೋದಲ್ಲ, ರೀಮಾಡ್ಲಿಂಗ್ ಮಾಡ್ಬೋದು. ಅದಕ್ಕೆ ನಾವು ಸ್ಟೆಮ್ ಸೆಲ್ ಥೆರಪಿ ಅಂತ ಹೇಳ್ತೇವೆ. ಸೊ ಈ ಎರಡು ಸಬ್ಜೆಕ್ಟ್ಗಳ ಬಗ್ಗೆ, ಲೈಕ್ ಫೀಟಲ್ ಜೆನೆಟಿಕ್ಸ್ ಮತ್ತು ರೀಜನರೇಟಿವ್ ಥೆರಪಿ ಬಗ್ಗೆ ಮಾತಾಡಲು ನಾವು ಬ್ಯಾಂಗ್ಳೂರು ಮತ್ತು ಮೈಸೂರಿಂದ ನಾಲ್ಕು ಸ್ಪೀಕರ್ಸ್ಗಳನ್ನು ಇನ್ವೈಟ್ ಮಾಡಿದ್ದೇವೆ. ಅವರ ಹೆಸರು ಡಾಕ್ಟರ್ ಸೋನಿಯಾ ಮಂಡಪ್ಪ, ಡಾಕ್ಟರ್ ದೀಪಾ ಭಟ್, ಡಾಕ್ಟರ್ ಯೋಗಿತಾ ಮತ್ತು ಡಾಕ್ಟರ್ ಫಿಯೋನಾ ಡಿಸೋಜಾ. ಅವರು ಅದರಲ್ಲೇ ಎಕ್ಸ್ಪರ್ಟೈಸ್ಗಳು, ಆ ಫೀಟಲ್ ಜೆನೆಟಿಕ್ಸ್ ಮತ್ತು ರೀಜನರೇಟಿವ್ ಥೆರಪಿಯಲ್ಲೇ ಎಕ್ಸ್ಪರ್ಟ್ ಇದ್ದವರು. ಅವರು ನಮ್ಮ ಮೆಡಿಕಲ್ ಕಾಲೇಜಿಗೆ ಆದಿತ್ಯವಾರ, ದಟ್ ಮೂರ್ ತಾರೀಕು ಮೂರರಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಡಿಟೇಲ್ ಆಗಿ ದಿ ಈ ಟಾಪಿಕ್ಗಳ ಬಗ್ಗೆ ಡಿಸ್ಕಸ್ ಮಾಡಲಿದ್ದಾರೆ. ಹಾಗೆಯೇ ನಾವು ಕ್ವಿಜ್ ಇಟ್ಟಿದ್ದೇವೆ, ಅದೇ ಅದೇ ಸಬ್ಜೆಕ್ಟ್ ಬಗ್ಗೆ ನಾವು ಕ್ವಿಜ್ ಇಟ್ಟಿದ್ದೇವೆ. ಹಾಗೆಯೇ ನಾವು ಪ್ಯಾನಲ್ ಡಿಸ್ಕಷನ್ ಇಟ್ಟಿದ್ದೇವೆ, ಅದೇ ಫೀಟಲ್ ಜೆನೆಟಿಕ್ಸ್ ಮತ್ತು ರೀ ರೀಜನರೇಟಿವ್, because awareness ಇದರ ಬಗ್ಗೆ ಜಾಸ್ತಿ ಆ, ಜನಸಾಮಾನ್ಯರಿಗಿಲ್ಲ, ಈವನ್ ಡಾಕ್ಟರ್ಸ್ಗಳಿಗೂ, ಎಂ ಬಿ ಬಿ ಎಸ್ ಡಾಕ್ಟರ್ಸ್ಗಳಿಗೂ, ಈವನ್ ಗೈನಕಾಲಜಿಸ್ಟ್ಗಳಿಗೂ ಜಾಸ್ತಿ ಅವೇರ್ನೆಸ್ ಇಲ್ಲದ ಕಾರಣ ಇಂಥ ಒಂದು ಟಾಪಿಕನ್ನು ಹಿಡಿದುದು ಭಾರಿ ರೇರ್. ಈ ಫೀಟಲ್ ಜೆನೆಟಿಕ್ಸ್ ಬಗ್ಗೆ, ರೀ ರೀಜನರೇಟಿವ್ ಥೆರಪಿ ಬಗ್ಗೆ ಇರುವ ಸಿ ಎಮ್ ಇ ತುಂಬ ರೇರ್. ಸೊ ನಾವು ಈ ಎರಡು ಟಾಪಿಕ್ಗಳನ್ನು ಹಿಡ್ಕೊಂಡು ಆ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಡಿಸ್ಕಸ್ ಮಾಡಿ, ಆ ಬಗ್ಗೆನೇ ಕ್ವಿಜ್ ಇಟ್ಟು, ಹಾಗೆಯೇ ಪ್ಯಾನಲ್ ಡಿಸ್ಕಸ್ ಪ್ಯಾನಲ್ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಸೊ ನಾನು ನಿಮ್ಮಲ್ಲಿ ಆ, ಎಲ್ಲ ಪತ್ರಕರ್ತ ಬಾಂಧವರಲ್ಲಿ ರಿಕ್ವೆಸ್ಟ್ ಮಾಡೋದೇನೆಂದರೆ, ನೀವು ನಿಮ್ಮ ಮಾಧ್ಯಮದ ಮೂಲ್- ಮೂಲಕ ಎಲ್ಲ ಜನಸಾಮಾನ್ಯರಿಗೆ ಇದರ ಬಗ್ಗೆ ಆ, ತಿಳುವಳಿಕೆ ನೀಡಿ ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ. Not only that, ನೀವೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಆ, ಆ, ಕಾರ್ಯಕ್ರಮಕ್ಕೆ ಬರಬೇಕೆಂದು ನಾನು ಸ್ವಾಗತಿಸುತ್ತೇನೆ. Thank you very much.
Delegates ಎಲ್ಲ ಎಲ್ಲಿಂದ ಬರ್ತಿದ್ದಾರೆ?
ಎಲ್ಲಿ ಮೈಸೂರು ಮತ್ತು ಬ್ಯಾಂಗ್ಳೂರಿಂದ ಬರ್ತಿದ್ದಾರೆ. ಅವರೆಲ್ಲ ಅದರದ್ದೇ ಸ್ಪೆಷಲಿಸ್ಟ್ನವರು, expertise in that particular field, both in fetal genetics and reparative therapy, I mean, sorry, regenerative therapy.
ಇದು ಮೊದಲ ಸಲ ಆಗ್ತಿದಲ್ಲ ಕಣಚೂರಲ್ಲಿ?
ಇದು ಕಣಚೂರಲ್ಲಿ ಫಸ್ಟ್ ಟೈಮ್, ಆಲ್ಮೋಸ್ಟ್ ದಕ್ಷಿಣ ಕನ್ನಡದಲ್ಲಿ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಇದು ತುಂಬ rare type of C M E. ಹೌದು. ಸೊ ನಾನು ಯಾವ ಹೇಳಿದೆ ಆಲ್ರೆಡಿ, ಲೈಕ್ ರೀಜನರೇಟಿವ್ ಥೆರಪಿ ಬಗ್ಗೆ. ಅದು ಹೇಗೆ ಮಾಡು ಅಂತ ಹೇಳಬೇಕಿದ್ರೆ, ಲೈಕ್ ಸ್ಟೆಮ್ ಸೆಲ್ ಥೆರಪಿ ಅಂತ ಹೇಳ್ತೇವೆ. ಕೆಲವು ನಮ್ಮ ದೇಹದಿಂದಲೇ ಕೆಲವು ಸ್ಟೆಮ್ ಸೆಲ್ಗಳನ್ನು ತೆಗೆದು ಅದೇ ಪೇಷಂಟಿಗೆ ಇಂಜೆಕ್ಟ್ ಮಾಡುವಂಥದ್ದು. ಅದರಲ್ಲಿ ಸೈಡ್ ಎಫೆಕ್ಟ್ ಕಡಿಮೆ, ಯಾಕೆಂದರೆ ನಮ್ಮ ದೇಹದಿಂದಲೇ ತೆಗೆಯುವ ಸ್ಟೆಮ್ ಸೆಲ್ಸ್ ಅದು. That is how we do regenerative therapy. ಅದು
ಅದು ಯಾವ ಕಾರಣಕ್ಕೋಸ್ಕರ?
ಅದನ್ನೇ ನಾನು ಹೇಳಿದ ಹಾಗೆ, ಈಗ ನಾರ್ಮಲ್ ಡೆಲಿವರಿ ಆಗಲಿ, ಅಲ್ಲ ಮೆನೋಪಾಸಲ್, ಅಂದರೆ ಪೇಷಂಟಿಗೆ ಸೂತಕ ನಿಂತು ಹೋದ್ಮೇಲೆ, ಅಲ್ಲ ಅವಳಿಗೆ ಡೆಲಿವರಿ ಆಗುವಾಗಲೇ ಏನಾದರೂ congenital abnormality of the genital tract ಇದ್ದರೆ, ಅಲ್ಲ ಕೀಮೋಥೆರಪಿ, ನಾವು ಈಗ ಕ್ಯಾನ್ಸರಿಗೆ ಇಂಜೆಕ್ಷನ್ಸ್ ಕೊಟ್ಟರೆ, ಅಲ್ಲ ಕ್ಯಾನ್ಸರಿಗೆ ರೇಡಿಯೋಥೆರಪಿ ಕೊಟ್ಟರೆ, ಈ ಜೆನಿಟಲ್ ಟ್ರ್ಯಾಕ್ಟ್ ಸ್ವಲ್ಪ ಸ್ಟ್ರಕ್ಚರಲಿ ಆ್ಯಂಡ್ ಫಿಸಿಯಲಾಜಿಕಲಿ ಆಲ್ಟ್ರೇಷನ್ ಆಗೋದುಂಟು. ಅದು ನಾರ್ಮಲ್ ಆಗಿರುವುದಿಲ್ಲ. So some patients are would like to have a near normal vaginal tract. Normal ಆಗಿ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, close to normal or near normal. ಹಾಗಿರುವಾಗ ನಾವು ಈ regenerative therapy like stem cells injection ಅನ್ನು, ಈಗ ಇದು ನ್ಯೂ ಇನ್ವೆನ್ಷನ್, ಇದೆಲ್ಲ ಮುಂಚೆ ಇರಲಿಲ್ಲ. ಈಗ everyone wants to have a good way of living. That's reason ಇದೊಂದು ಹೊಸ therapy, we call it as regenerative therapy. ನಮ್ಮದೇ ದೇಹದಿಂದ ಸ್ಟೆಮ್ ಸೆಲ್ಸ್ ತೆಗೆದು ಇಂಜೆಕ್ಟ್ ಮಾಡುವಂಥದ್ದು.
ಡೌನ್ ಸಿಂಡ್ರೋಮ್ ಅದು ಮಕ್ಕಳು.
ಈಗ ಡೌನ್ ಸಿಂಡ್ರೋಮ್ ಬರಲಿಕ್ಕೆ ಮಲ್ಟಿಪಲ್ ರೀಸನ್ಸ್ ಉಂಟು. ಎಸ್ಪೆಷಲಿ ತಾಯಿಯ ಏಜ್ ಜಾಸ್ತಿ ಇದ್ದರೆ, ಮೂವತ್ತೈದರ ಮೇಲೆ ಕನ್ಸೀವ್ ಆದರೆ, ಕೆಲವೊಮ್ಮೆ ಅವರ ಫ್ಯಾಮಿಲಿಯಲ್ಲಿ ಏನಾದರೂ ಕಂಜೆನಿಟಲ್ ಎಬ್ನಾರ್ಮ್ಯಾಲಿಟಿ ಇದ್ದರೆ. So that is the importance of this C M E program. ಈ ಫೀಟಲ್ ಜೆನೆಟಿಕ್ಸಲ್ಲಿ ಆ ಪೇಷಂಟಿಗೆ ಅವಳು ಕನ್ಸೀವ್ ಆಗುವ ಮುಂಚೆನೇ ಅವಳಿಗೆ ಡೌನ್ ಸಿಂಡ್ರೋಮ್ ಬರ್ತದ ಅಂತ ನಮಗೆ ಡಿಟೆಕ್ಟ್ ಮಾಡ್ಬೋದು. We call it as P G D ಅಂತೇಳಿ, pre genetic diagnosis, like pre implantation genetic diagnosis. ಅಂದರೆ ಇಂಪ್ಲಾಂಟ್ ಮಾಡೋ ಮುಂಚೆನೇ. ಈಗ ಎಸ್ಪೆಷಲಿ ಏಜ್ ಜಾಸ್ತಿ ಆದವರಿಗೆ ನಾವು ಆರ್ಟಿಫಿಷಿಯಲ್ ಎ ಆರ್ ಟಿ ಮಾಡೋದು ಜಾಸ್ತಿ, ಆರ್ಟಿಫಿಷಿಯಲ್ ರಿಪ್ರೊಡಕ್ಟಿವ್ ಟೆಕ್ನಾಲಜಿ. ಅದರಲ್ಲಿ ಅವಳು ಪ್ರೆಗ್ನೆಂಟ್ ಆಗುವ ಮುಂಚೆನೇ ನಮಗೆ ಕಂಡುಹುಡುಕ್ಬೋದು ಅವಳಿಗೆ ಎಬ್ನಾರ್ಮಲ್ ಚೈಲ್ಡ್ ಆಗ್ತದ ಇಲ್ವಾ ಅಂತ. ಆ್ಯಸ್ ಸಚ್ ಏಜ್ ಮೂವತ್ತೈದು ವರ್ಷ ಆದಮೇಲೆ ಅವರಿಗೆ ಬರುವ ಚಾನ್ಸ್ ಜಾಸ್ತಿ. ಮೊರೋವರ್ ಅವರ ಫ್ಯಾಮಿಲಿಯಲ್ಲಿ ಏನಾದರೂ ಎಬ್ನಾರ್ಮಾಲಿಟಿ ಆಲ್ರೆಡಿ ಇದ್ದರೆ ಅವಳಿಗೆ ರಿಸ್ಕ್ ಡಬಲ್ ಆಗ್ತದೆ. So nobody wants to have an abnormal child. ಆ ಪರ್ಟಿಕ್ಯುಲರ್ ಪಾಯಿಂಟ್ ಆಫ್ ಟೈಮ್ ನಮಗೆ ಅವಳು ಪ್ರೆಗ್ನೆಂಟ್ ಆಗೋ ಮುಂಚೆನೇ ಅವಳಿಗೆ ಏನಾದರೂ ಜೆನೆಟಿಕ್ ಡಿಫೆಕ್ಟ್ ಬರ್ತದೆ ಅಂತ ನೋಡಲಿಕ್ಕೆ ಆಗ್ತದೆ. That is the importance of beauty of fetal genetics.
Down ಸಿಂಡ್ರೋಮ್ನ advantage ಇದೆಯಾ ಈ ಸಿ ಎಮ್ ಇಂದ ಅಂತ? ಹೌದು. ಫಸ್ಟ್ ಡೌನ್ ಸಿಂಡ್ರೋಮ್ ಅಂದರೆ ಮಗು ಹುಟ್ಟಿದ ಮೇಲೆ ನಮಗೆ ಡಯಾಗ್ನೋಸಿಸ್ ಮಾಡೋಕ್ಕಾಗ್ತಿತ್ತು. ಆಗ ಡಯಾಗ್ನೋಸ್ ಮಾಡಿ ಏನು ಪ್ರಯೋಜನ ಇಲ್ಲ. At the max we can do is just family support. But ಈಗ ಮಗು ಗರ್ಭ ಗರ್ಭಾಶಯದಲ್ಲಿ ಇರುವಾಗಲೇ ಮಗುಗೆ ಡೌನ್ ಸಿಂಡ್ರೋಮ್ ಇದೆಯಾ ಅಥವಾ ಬೇರೆ ಏನಾದರೂ ಟ್ರೈಸೋಮೀಸ್, ಅನಾಮಲೀಸ್ ಇದೆಯಾ ಅಂತ ಈ ಕ್ಯಾರಿಯೋಟೈಪಿಂಗ್ ಅಥವಾ ಜೆನೆಟಿಕ್ ಟೆಸ್ಟಿಂಗಿಂದ ಕಂಡುಹಿಡಿಬೋದು. ಅದು this is the more advance thing and this is what we are covering in the C M E.
ಅವಳು ಪ್ರೆಗ್ನೆಂಟ್ ಆದಮೇಲೆ, ಅವ್ರು ಹೇಳಿದರು, ಪ್ರೆಗ್ನೆಂಟ್ ಆದಮೇಲೆ ಕ್ಯಾರಿಯೋಟೈಪಿಂಗ್, ಕೋರಿಯಾನಿಕ್ ವಿಲ್ಲಸ್ ಬಯೋಪ್ಸಿ ಎಲ್ಲ ಮಾಡಿ. ಈವನ್ ಪ್ರೆಗ್ನೆಂಟ್ ಆಗ ಅವಳು ಮಗು ಒಳಗೆ ಗರ್ಭದ ಒಳಗೆ ಬೆಳೆಯುವ ಮುಂಚೆನೇ ನಮಗೆ ಡಯಾಗ್ನೋಸ್ ಮಾಡ್ಬೋದು. ಅದಕ್ಕೆ ನಾವು ಪಿ ಜಿ ಡಿ ಅಂತ ಹೇಳ್ತೇವೆ. ಸಪೋಸ್ ಅವಳು ಆರ್ಟಿಫಿಷಿಯಲ್ ರಿಪ್ರೊಡಕ್ಟಿವ್ ಟೆಕ್ನಾಲಜಿಯಲ್ಲಿ ಪ್ರೆಗ್ನೆಂಟ್ ಆದರೆ ಮಗು ಗರ್ಭಕೋಶದಲ್ಲಿ ಬೆಳೆಯುವ ಮೊದಲೇ ಆ ಮಗು ಡಿಫೆಕ್ಟಿವ್ ಚೈಲ್ಡ್ ಆಗ್ತದೆ ಅಂತ ನಮಗೆ ಡಯಾಗ್ನೋಸ್ ಮಾಡ್ಬೋದು. ಇದರ ಅವೇರ್ನೆಸ್ ಜನರಲ್ ಪಬ್ಲಿಕ್ಕಿಗೆ ಇಲ್ಲದೇ ಇರ್ಬೋದು. ಸೊ ಇಂಥ ಸಿ ಎಮ್ ಇ ಪ್ರೋಗ್ರಾಮ್ಗಳು ವೆರಿ ಇಂಪಾರ್ಟೆಂಟ್. ಈ ಮಾಧ್ಯಮದ ಈ ಮಾಧ್ಯಮದ ಮುಖಾಂತರ ಜನರಿಗೆ ಇದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು very important. I think that is a responsibility of ನಿಮ್ಮ ಜವಾಬ್ದಾರಿ ಆಗಿದೆ. ಎಲ್ಲ ನಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಜನಗಳಿಗೆ ಇದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು. ಈಗ ಆಗಲಿಲ್ಲ, ಬಟ್ ನಿಯರ್ ಫ್ಯೂಚರಲ್ಲಿ ಆಗುವಂತಿದೆ.